ಕಳೆಯೋದು ಅಥವಾ ಇದು ಮಾಡೋದು ನಮ್ಮದು ಉದ್ದೇಶ ಅಲ್ಲ. ನೀವು ಹೆಂಗೆ ಇರ್ತೀರೋ ಅದ್ರ ಮೇಲೆ ನಮ್ಮದು ಕೆಲಸ ನಡೆಯುತ್ತೆ. ಯಾವುದೋ ಒಂದು ಕೆಟ್ಟಗಳಿಗೆ ಆಯಿತು, ರೌಡಿ ಶೀಟ್ ಓಪನ್ ಮಾಡಿದ್ರೆ ಓಕೆ. ಬಟ್ ನೀವೇನು ರೌಡಿಸಮ್ ಮಾಡೋಕ್ಕೆ ಹೋದರೆ ಬಿಡೋದಿಲ್ಲ. ಹಾಂ, ನೀವು ಚೆನ್ನಾಗಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ನಡತೆ ನೋಡಿ ಏನಾದ್ರು ಕ್ಲೋಸ್
ನೆಲಮಂಗಲ ಟೌನ್ ವ್ಯಾಪ್ತಿಯ ರೌಡಿ ಶೀಟರ್ಗಳಿಗೆ ಇನ್ಸ್ಪೆಕ್ಟರ್ ಬಿ.ಆರ್.ಗೌಡ ಖಡಕ್ ಎಚ್ಚರಿಕೆ.
ಕೋರ್ಟ್ ಅಟೆಂಡ್ ಆಗ್ತಿರಲ್ಲ, ಆಯ್ತು, ಇಲ್ಲ.
ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ರೌಡಿ ಶೀಟರ್ಗಳಿಗೆ ನೆಲಮಂಗಲ ಟೌನ್ ಇನ್ಸ್ಪೆಕ್ಟರ್ ಬಿ.ಆರ್.ಗೌಡ ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಬೆಂಗಳೂರು ಹೊರವಲಯ ನೆಲಮಂಗಲದಲ್ಲಿ ಭೂಮಿಯ ಬೆಲೆ ಗಗನ ಮುಟ್ಟಿದೆ. ಈ ಹಿನ್ನೆಲೆಯಲ್ಲಿ ರೌಡಿ ಶೀಟರ್ಗಳು ರಿಯಲ್ ಎಸ್ಟೇಟ್ ಮಾಫಿಯಾದಲ್ಲಿ ತೊಡಗಿ ಬಡ್ಡಿ ದಂಧೆಯನ್ನ ನಡೆಸುತ್ತಿರುವ ಈ ಹಿನ್ನೆಲೆ ಇಂದು ನೆಲಮಂಗಲ ನಗರ ವ್ಯಾಪ್ತಿಯ ಸುಮಾರು ಇಪ್ಪತ್ತೆರಡು ಜನ ರೌಡಿ ಶೀಟರ್ಗಳನ್ನು ಠಾಣೆಗೆ ಕರೆಸಿ ಅಹಿತಕರ ಚಟುವಟಿಕೆಗಳನ್ನು ಮಾಡದಂತೆ ಮತ್ತು ಕೃತ್ಯಗಳಲ್ಲಿ ಭಾಗಿಯಾಗದಂತೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದಾರೆ. ರೌಡಿ ಆಸಾಮಿಗಳು ಬಾಲ ಬಿಚ್ಚಿದ್ರೆ ಗಡಿಪಾರು ಮಾಡುವ ಎಚ್ಚರಿಕೆ ನೀಡಿದ್ದಾರೆ.
ಕಳೆಯೋದು ಅಥವಾ ಇದು ಮಾಡೋದು ನಮ್ಮದು ಉದ್ದೇಶ ಅಲ್ಲ. ನೀವು ಹೆಂಗೆ ಇರ್ತೀರೋ ಅದ್ರ ಮೇಲೆ ನಮ್ಮದು ಕೆಲಸ ನಡೆಯುತ್ತೆ. ಯಾವುದೋ ಒಂದು ಕೆಟ್ಟಗಳಿಗೆ ಆಯಿತು, ರೌಡಿ ಶೀಟ್ ಓಪನ್ ಮಾಡಿದ್ರೆ ಓಕೆ. ಬಟ್ ನೀವೇನು ರೌಡಿಸಮ್ ಮಾಡೋಕ್ಕೆ ಹೋದರೆ ಬಿಡೋದಿಲ್ಲ. ಹಾಂ, ನೀವು ಚೆನ್ನಾಗಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ನಡತೆ ನೋಡಿ ಏನಾದ್ರು ಕ್ಲೋಸ್ ಮಾಡಲಿಕ್ಕೆ ನಿಮಗೆ ಅರ್ಹತೆ ನಮ್ಮ ಇದ್ದಿದ್ರೆ ನಾವು ಅದನ್ನ ಕ್ಲೋಸ್ ಮಾಡಲಿಕ್ಕೆ ಕ್ರಮ ಕೈಗೊಳ್ತೀವಿ. ಅಕಸ್ಮಾತ್ ನಿಮ್ಮದು ಬಾಲ ಬಿಚ್ಚಿದ್ರೆ ಗಡಿಪಾರ್ಗೆ ಅಥವಾ ಗೂಂಡಾ ಆ್ಯಕ್ಟ್ ಹಾಕ್ಲಿಕ್ಕೂ ನಾವು ಯೋಚನೆ ಮಾಡಲ್ಲ ನಿಮ್ಗೆ. ಆಮೇಲೆ ಅನ್ಕೋಬೋದು, ಇಷ್ಟೇ ಜನ ಇದ್ದಾರೆ, ನಮ್ಮ ಇನ್ನೂ ಕೆಲವರೆಲ್ಲ ಬಂದಿಲ್ಲ ಅಂತ. ಯಾರಿಗೆ ಆ ಥರ ಡೌಟ್ ಇದೆ, ನಾಳೆ ನಾಡ್ದು ಬನ್ನಿ, ಕರೆಸ್ತೀನಿ ಅವರು. ಯಾರೇನು ಹೆಚ್ಚಲ್ಲ ಅಲ್ಲ. ಸೊ ಯಾರು ನನಗೇನು ಫ್ರೆಂಡ್ಸ್ ಇಲ್ಲ, ನೆಂಟರಿಲ್ಲ, ನನ್ನ ಅಣ್ಣ ತಮ್ಮಂದಿರು ಯಾರೂ ಇಲ್ಲ. ಸೊ ಹೊಸ್ದಾಗಿ ಬಂದಿದ್ದೀನಿ, ನೆಲಮಂಗಲ ಶಾಂತಿಯುತವಾಗಿರ್ಬೇಕು, ಅದೇ ನಮ್ಮ ಉದ್ದೇಶ ಇರುತ್ತೆ. ಇದ್ರ ಹೊರತಾಗಿ ನಾವು ನಿಮ್ಮಿಂದ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ. ನಿಮ್ಮಿಂದ ನ್ಯೂಸೆನ್ಸ್ ಆಗಬಾರ್ದು ಮತ್ತು ನೀವು ಎಲ್ಲೂ ಯಾವುದ್ರಲ್ಲೂ ಇಂಟರ್ಫಿಯರ್ ಆಗಬಾರ್ದು. ಗೊತ್ತಿದೆ ನೆಲಮಂಗಲದಲ್ಲಿ ರಿಯಲ್ ಎಸ್ಟೇಟು, ಹಣಕಾಸಿನ ವ್ಯವಹಾರ, ಬಡ್ಡಿ ವ್ಯವಹಾರ ಜಾಸ್ತಿ ಇದೆ ಅಂತ. ಅದು ಅದರಲ್ಲಿ ಏನಾದರೂ ನಿಮ್ಮದು ಕೈವಾಡ ಅಥವಾ ನಿಮ್ಮದು ಏನಾದ್ರು ಅದರಲ್ಲಿ ಪಾತ್ರ ಇದ್ದರೆ ನಾವು ಕಠಿಣ ಕ್ರಮ ತಗೊಳ್ತೀವಿ. ಆಗ್ಬೋದಲ್ಲ?